ಮಾತಾಡುತ್ತಾ?
ಮಾತಾಡುತ್ತೆ.
ಹಾಯ್ ವೀರ್. ಹಲೋ.
ಮೊದಲಿನ ಕಾಲದಲ್ಲಿ ಬಪ್ಪನಾಡು ದೇವಸ್ಥಾನ ಜಾತ್ರೆ ಟೈಮಲ್ಲಿ ಇಲ್ಲಿಂದ ಅರಸರನ್ನು ಆ ಪಲ್ಲಕ್ಕಿಯಲ್ಲಿ ಕೂತ್ಕೊಳಿಸಿ ಕರ್ಕೊಂಡು ಹೋಗೋ ಕ್ರಮ ಇತ್ತು.
Okay okay ಇದ್ದೀರಾ?
ಸೇಮ್ ಇದು ಮರದ್ದಿತ್ತು.
ಓಕೆ
ನಾವೀಗ ಮೇಂಟೆನೆನ್ಸ್ ಪರ್ಪಸ್ಗೋಸ್ಕರ ಗ್ರೇನೈಟ್ ಹಾಕಿದ್ದೇವೆ. ಮರ ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಇದೆ.
ಓಕೆ.
ಇದು ಆ್ಯಕ್ಚುಲಿ ವುಡ್ ಅಲ್ಲ, ಅದು ಕಾಂಕ್ರೀಟ್.
ಹೌದಾ?
ಹಾಂ, ನಾವು ವುಡ್.
ಕಾಂಕ್ರೀಟಿಗೆ ಆ ಥರ ಪೇಂಟ್ ಮಾಡಿದ್ದೀರಾ?
ಹೌದು. ಈಗ ಮುಲ್ಕಿ ಸೀಮೆದ ಅರಸರು ಪಟ್ಟ ಆಗಿದೆ. ಈಗ ಸೌತ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡು ಕಡೆ ಮಾತ್ರ ಪಟ್ಟ ಆದದ್ದು ಅರಮನೆ ಅರಸರಿರುವುದು. ಒಂದು ಹಳದಂಗಡಿ ಅರಮನೆ ಮತ್ತೊಂದು ಮುಲ್ಕಿ ಅರಮನೆ. ಒಂದೂವರೆಯಿಂದ ಎರಡು ಲಕ್ಷ ಇದೆ. ಒಂದೊಂದು ಬಸ್ತಿಯಲ್ಲಿ ಒಂದೊಂದು ತೀರ್ಥಂಕರು ಇರ್ತಾರೆ. ನಮ್ಮಲ್ಲಿ ಇದು ಬಿಟ್ಟು ಮತ್ತೆರಡು ಬಸ್ತಿಗಳಿದೆ. ಕೆಲವು ಕಡೆ ಹೇಳಿಕೊಂಡು ಅರಮನೆ ಹೇಳಿದ್ರೆ ಅದು ಅರಮನೆ ಅಲ್ಲ, ಅದು ನಮಗೆ ಸೆರೆಮನೆ ಅಂತ ಕುತ್ಕೊಂಡವರಿಗೆ ಅದು ಭಾರಿ ನೋಡ್ಲಿಕ್ಕೆ ಭಾರಿ ಚಂದ ಪಬ್ಲಿಕ್ಕಿಗೆ, ನಾವು ಅರಮನೆಯಲ್ಲಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮೇಂಟೈನ್ ಮಾಡುವಂಥದ್ದು ವಿಷಯ ಭಾರಿ ಕಷ್ಟ. ಈ ಪಬ್ಲಿಕ್ ವ್ಯವಸ್ಥೆ ಇವತ್ತಿನ ಸಾಮಾಜಿಕ ವ್ಯವಸ್ಥೆಗಳಲ್ಲಿ ಭಾರಿ ಕಷ್ಟ ಇದೆ.
ಹೌದು.
ಇಂಡಿಪೆಂಡೆನ್ಸ್ ನಂತರ ಹೋಯಿತು. ಮತ್ತು declaration act nineteen seventy two ಅಲ್ಲಿ ಡಿಕ್ಲರೇಷನ್ ಬಂದ ಮೇಲೆ ತುಂಬ ಪ್ರಾಪರ್ಟಿ ನಾವು ಕಳ್ಕೊಂಡಿದ್ದೇವೆ.
ಓಕೆ, ಎಷ್ಟು ಕಳ್ಕೊಂಡ್ರಿ ಸರ್?
ತುಂಬ ಇಡೀ ಊರು ಊರೇ ನಮ್ಮದೇ ಇತ್ತಲ್ಲ ಆಗ. ಗೊತ್ತಿಲ್ಲ ಸರ್. ವೆರಿ ಗುಡ್, ಗಟ್ಟಿ ಗೊತ್ತು, ಎಂತ ಆಗೋದಿಲ್ಲ.
ಓಕೆ, ನೀವೆಲ್ಲ ಎಲ್ಲೆಲ್ಲ ಹೋಗ್ತೀರಾ? ಇಲ್ಲಿ ಮನೆ ಸುತ್ತನಾ ಅಥವಾ ಏನಾದರೂ?
ಇಲ್ಲ ಇಲ್ಲ ಇಲ್ಲೇ ಸುತ್ತ.
ಹ್ಞೂ
ಇವಾಗ ಡೈಲಿ ಇಲ್ಲಿ ಒಂದು ಎರಡು ಕಿಲೋಮೀಟ್ರ್ ವಾಕ್ ಬೆಳಿಗ್ಗೆ ಮತ್ತು ಸಂಜೆ ವಾಕ್ ಮಾಡಿಸ್ತಾನೆ, ರೈಡ್ ಮಾಡ್ತಾನೆ ಈವ್ನಿಂಗ್.
ಹ್ಞೂ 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 ಓಕೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಅಂದರೆ ಈ ಅರಮನೆ ನೋಡೋಕೆ ಬಂದವರೆಲ್ಲ ಕುದುರೆ ಸವಾರಿ ಒಂದು ರೌಂಡು ಮಾಡೇ ಮಾಡ್ತಾರೆ ಮಕ್ಕಳೆಲ್ಲ.
ಒಂದು ರೈಡ್ ಮಾಡ್ತಾರೆ, ಒಂದು ಮಾಡ್ತಾರೆ ಮಾಡ್ತಾರೆ
ನೀವೆಲ್ರಿಗೂ ರೈಡ್ ಮಾಡಕ್ಕೆ ಕೊಡ್ತೀರಾ, ಪರ್ಮಿಷನ್ ಕೊಡ್ತೀರಾ?
ಮಾಡಿಬಿಡ್ತೇವೆ.
ಅದಕ್ಕೆ ರಾಜರು ಅನ್ನೋದು ಸರ್. ಓಕೆ, ಆ ಸೈಡ್ ಏನಿದೆ?
ಆ ಕಡೆ ಬಸ್ತಿ ಇದೆ.
ಓಕೆ, ಓ ನಿಮ್ಮದು ಬಸದಿ.
ಹೌದು, ಬಸದಿ ಇದೆ.
ಓಕೆ, ಹ್ಞೂ. ಏನಲ್ಲೆಲ್ಲ ತೀರ್ಥಂಕರರೆಲ್ಲ ನೋಡ್ಬೋದಾ ನಾವು?
ಏ ಹೌದು, ಇಲ್ಲಿ ಚಂದ್ರನಾಥ ಸ್ವಾಮಿ ಅಂತ ಈ ಬಸ್ತಿಯಲ್ಲಿ ಒಂದೊಂದು ಬಸ್ತಿಯಲ್ಲಿ ಒಂದೊಂದು ತೀರ್ಥಂಕರು ಇರ್ತಾರೆ.
ಓ
ನಮ್ಮಲ್ಲಿ ಇದು ಬಿಟ್ಟು ಮತ್ತೆರಡು ಬಸ್ತಿಗಳಿದೆ.
ಹ್ಞೂ ಹ್ಞೂ.
ಅಲ್ಲಿ ಅನಂತ ಸ್ವಾಮಿ ಬಸ್ತಿ ಇದೆ, ಅದು ಸ್ವಲ್ಪ ಇಲ್ಲಿ ಮೇಲ್ಗಡೆ ಇದೆ. ಇಲ್ಲಿ ಡೈಲಿ ಪೂಜೆ ಆಗ್ತದೆ ಬೆಳಿಗ್ಗೆ.
ವಾವ್, ಇದೇನು ರೀತಿಯಾಗಿ ಅರಮನೆ ಥರ ಕಾಣಿಸ್ತಾ ಇದೆಯಲ್ಲ ಸರ್.
<laughs> ಮೊದಲು
ಅರಮನೇಲಿ ಒಂದು ಭಾಗಕ್ಕೆ ಹೋದಂಗೆ ಆಗ್ತಾ ಇದೆ. ಓ ಸರ್, ಇದಕ್ಕೇನು ಹೇಳ್ತೀರಾ ನೀವು? ನಾವು ಸೇರು ಪಾವು ಅಂತೀವಿ.
ಸೇರು ಪಾವು ಸೇರು ಸೇರು ಮಾಡ್ಬೋದು.
ಇದು ದೊಡ್ಡದು ಮುಟ್ಬೋದಾ? ಓ, ರಾಗಿ ಎಲ್ಲ ಇಟ್ಟಿದ್ದೀರಾ ಅನ್ಸುತ್ತೆ. ಏನು? ಓಹ್ ಇಲ್ಲ ನೋಡಿ, ಇದಕ್ಕೆ ತುಂಬಿ ಇಡ್ತಾ ಇದ್ದಿದ್ದು ಅವಾಗ. ಓಕೆ ನೋಡಿ, ಸೇರು ಪಾವು ಇವಾಗೆಲ್ಲ ನೋಡಲ್ವಲ್ಲ. ಓ
ಇದು ಅರ ಅರಮನೆಗೆ ಯಾರು ಸ್ವಾಮೀಜಿಗಳು ಬಂದರೆ ಸ್ವಾಮೀಜಿಗಳ ಪೀಠ.
ಓಕೆ, ಸ್ವಾಮೀಜಿಗಳು. ಓಕೆ, ಹಾಂ ಹಾಂ.
ಹೌದು,
Wow wow wow.
ಇದು ಬಸ್ತಿ.
ಓಕೆ. ಹ್ಞೂ, ಅಂದರೆ ಬಸದಿಗೆಲ್ಲ ನಿತ್ಯ ಪೂಜೆ ಮಾಡ್ತೀರಾ ಸರ್?
ನಿತ್ಯ ಪೂಜೆ ಇದೆ, ನಿತ್ಯ ಪೂಜೆ ಇದೆ.
ಓಕೆ, ಹಾಂ ಹಾಂ. ಯಾವುದಿದೆ ಅಂದರೆ ಇದರೊಳಗಡೆ ಚಂದ್ರನಾಥ ಸ್ವಾಮಿ.
ಚಂದ್ರನಾಥ ಸ್ವಾಮಿ ಅಂತ. ಹೌದು
ಓ, ಒಂದು ರೌಂಡು ಫುಲ್ಲು ಸ್ಪೇಸ್ ಎಲ್ಲ ಬಿಟ್ಟಿದ್ದೀರಾ.
ಹೌದು, ಇದೆ ಇದೆ ಸ್ಪೇಸ್ ಇದೆ. ಮತ್ತು ಇದು ಪಲ್ಲಕ್ಕಿ ನಮ್ಮದು, ಇದು ಮೊದಲಿದೆ ಆ್ಯಂಟಿಕೆ. ಇದು ಬಪ್ಪನಾಡು ದೇವಸ್ಥಾನ ಅಂತ ಇಲ್ಲಿ ಮುಲ್ಕಿಯಲ್ಲಿದೆ. ಇಲ್ಲಿ ಯಾರು ಅರಸರು ಪಟ್ಟಾಗ್ತಾರೆ ಅಲ್ಲಿದ್ದು ಅನುವಂಶಿಕ ಮುಕ್ತೇಸರು ಅರಸರಾಗಿರ್ತಾರೆ. ನನ್ನ ತಂದೆ ಅನುವಂಶಿಕ ಮುಕ್ತೇಸರು ಅಲ್ಲಿದ್ದು. ಮೊದಲಿನ ಕಾಲದಲ್ಲಿ ಬಪ್ಪನಾಡು ದೇವಸ್ಥಾನ ಜಾತ್ರೆ ಟೈಮಲ್ಲಿ ಇಲ್ಲಿಂದ ಅರಸರನ್ನು ಆ ಪಲ್ಲಕ್ಕಿಯಲ್ಲಿ ಕೂತ್ಕೊಳಿಸಿ ಕರ್ಕೊಂಡು ಹೋಗೋ ಕ್ರಮ ಇತ್ತು ಮೊದಲು.
ಓಕೆ ಓಕೆ, ಹಾಂ ಹಾಂ
ಇಲ್ಲಿಂದ ಒಂದು ಐದು ಕಿಲೋಮೀಟ್ರ್ ಆಗ್ತಿತ್ತು ಆಗ್ತದೆ. ಈಗ ಕಾಲಕ್ರಮೇಣ ಎಲ್ಲ ನಿಂತಿದೆ.
ಈಗ ಕಾರಲ್ಲಿ ಹೋಗ್ತಾರೆ, ಅಲ್ಲಿಂದ ಸ್ವಲ್ಪ ಒಂದು ಹಂಡ್ರೆಡ್ ಮೀಟರ್ಸ್ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗ್ತಾರೆ ಅರಸರನ್ನು.
ಇವಾಗ್ಲೂ?
ಇವಾಗಲೂ ಇದೆ.
ಓಕೆ. ಇದು ಎಷ್ಟು ವರ್ಷದ ಹಳೆ ಇದು? ಯಾಕೆಂದ್ರೆ ಪಲ್ಲಕ್ಕಿ ಎಲ್ಲ.
ಇದು ಏಯ್ಟ್ ಹಂಡ್ರೆಡ್ ಇಯರ್ಸ್ ಇದು over all history.
Okay ಸರ್, ಅಲ್ಲೊಂದು ಇದಿಟ್ಟಿದ್ದೀರಲ್ಲ ಕುಂಭ ಥರ, ಏನದು?
Eight hundred years ಇದು ಇರುವಂಥ ಎಲ್ಲ ಆ್ಯಂಟಿಕ್ ಆ್ಯಂಟಿಕೆ
ಹಾಂ, ಏನದು? ಅದರಲ್ಲಿ ಏನಾದ್ರು ಶೇಖರಣೆ ಮಾಡ್ತಿದ್ದ, ನೀರು ತರ್ತಾ ಇದ್ದಿದ್ದ?
ಏ ಅದೇ ನೀರಿದೆ ಏನಾದರೂ ಇರ್ಬೋದು ಮೊದಲಿದೆ
ಓಕೆ, ಇಲ್ಲ ಇಲ್ಲ, ಅಲ್ಲಿ ಕೆಲವೊಂದು ಫೋಟೋಗಳನ್ನ ನೋಡ್ತೀವಲ್ಲ sir.
ಅದು ಮೊದಲಿದ್ದ ಅರಸರುಗಳು.
Oh okay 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 ಹಾಂ ಹಾಂ ಹಾಂ. ಫಸ್ಟು ನಿಮ್ಮ ಮನೆತನನ ಸ್ಥಾಪನೆ ಮಾಡಿದವ್ರು ಯಾರು? ಅವ್ರ ಹೆಸರು ಏನಾದರೂ?
ಅದೇ ವಿಷಯ ಹೇಳಿದರೆ ಇದು ಇಲ್ಲಿದ್ದು ಇತಿಹಾಸ ಎಕ್ಸಾಕ್ಟ್ಲಿ ನಮ್ಗೆ ಗೊತ್ತಾಗೋದಿಲ್ಲ. ವಿಷಯ ಹೇಳಿದರೆ ಅದು ಹೇಳಿದ್ರೆ ಆಲ್ಟರ್ನೇಟಿವ್ ನೇಮ್ಸ್, ದುಗ್ಗಣ್ಣ ಸಾವಂತರು, ಚಂದ್ರ ಸಾವಂತರು. ಈಗ ನೆಕ್ಸ್ಟ್ ಬರೋದು ಚಂದ್ರಾಯ ಸಾವಂತರು, ಅದರ ನೆಕ್ಸ್ಟ್ ಈಗಿನ ದುಗ್ಗಣ್ಣ ಸಾವಂತರು. ಹಾಗಾಗಿ ಅದು ನಿಮಗೆ ಎಕ್ಸಾಕ್ಟ್ಲಿ ಯಾರು ಎಂತ ಅಂತ ನಮ್ಗೆ ಗೊತ್ತಾಗೋದಿಲ್ಲ.
ಓಕೆ.
ಹಾಗೆ ಈಗ ಬಟ್
ಮುನ್ ಮುಂಚೆ ಇದೆಲ್ಲ ಮಣ್ಣಿಂದಿತ್ತು, ಇವಾಗ ಸ್ವಲ್ಪ ನೀವು ರಿನೋವೇಟ್ ಮಾಡಿದ್ರೆ, ಅಂದರೆ ಆಸ್ it is ಹಾಗೆ ಉಳಿಸ್ಕೊಂಡಿದ್ದೀರಾ.
ಸಿಮೆಂಟ್ ಮಾಡಿದೆ ಸೇಮ್ ಇದು ಮರದ್ದಿತ್ತು, ನಾವೀಗ ಮೇಂಟೆನೆನ್ಸ್ ಪರ್ಪಸ್ಗೋಸ್ಕರ ಗ್ರೇನೈಟ್ ಹಾಕಿದ್ದೇವೆ.
ಓಕೆ
ಮರ ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಇದೆ.
ಓಕೆ. ಅಂದರೆ ಇದನ್ನ ಇವಾಗ ಹೆಂಗಾಗಿದೆ ಅಂತ ಹೇಳಿದರೆ, ಒಂದು ಮನೆ ಹೊಸ ಮನೆನೇ ಕಟ್ಬೋದು, ಹಳೇದೊಂದು ಅರಮನೆ ಇದೆಲ್ಲ ಮೇಂಟೈನ್ ಮಾಡೋದಕ್ಕೆ ಎಷ್ಟು ಲಕ್ಷ ಇದ್ರೂ ಸಾಕಾಗಲ್ಲ. ನೀರು ನೀರಿಗೆ ಹೆಂಗೆ ಹಾಕ್ತೀವಿ ಆ ಥರ ಎಷ್ಟಿದ್ರೂ ಸಾಕಾಗಲ್ಲ, ಆ ರೀತಿ ಆಗಿದೆ. ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದೀರಾ ಸರ್. ಬನ್ನಿ ಸರ್, ಒಂದು ರೌಂಡ್ ನೋಡೋಣ. ಹಳೆ ಕಾಲದ್ದು ಪೆಟ್ಟಿಗೆಗಳೆಲ್ಲ ಇದೆ, ಖಜಾನೆದೆಲ್ಲ ಇಟ್ಕೊಂಡಿದ್ದೀರಾ. Okay, wow, nice. ಹ್ಞೂ. ಓ ನೋಡಿ, ಇಲ್ಲೆಲ್ಲ ಕಂಬದಲ್ಲೂ ಯಾಳಿಗಳನ್ನೂ ಅದೇ ರೀತಿಯಾಗಿ ಮಾಡಿಸಿದ್ದೀರಲ್ಲ ಸರ್.
ಅದೆಲ್ಲ ಮೊದಲಿದೆ, ಪೇಂಟ್ ಮಾಡಿ ಇಟ್ಟಿದ್ದೇವೆ ನಾವೀಗ.
ಹ್ಞೂ. ಅಂದರೆ ಒಂದ್ಸಲ ಈ ಅರಮನೆಗೆ ಫುಲ್ ಪೇಂಟಿಂಗ್ ಮಾಡ್ತೀನಿ, ಒಂದ್ಸಲ ಎಲ್ಲ ಕ್ಲೀನಿಂಗ್ ಮಾಡಿಸ್ತೀನಿ ಅಂತ ಹೇಳಿದರೆ ಎಷ್ಟು ಖರ್ಚಾಗ್ಬೋದು ಸರ್?
ಕೌಂಟ್ಲೆಸ್ ನಮಗದು ಹೇಳಿದಲ್ಲ, ಮೇಂಟೈನ್ ಮಾಡುವಂಥದ್ದೇ ದೊಡ್ಡ ಟಾಸ್ಕ್ ನಮಗೆ.
ಹಾಂ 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 ಹಾಂ.
ಅರಮನೆ ಅಂತ ಕೆಲವು ಕಡೆ ಹೇಳಿಕ್ಕುಂಟು, ಅರಮನೆ ಹೇಳಿದರೆ ಅದು ಅರಮನೆ ಅಲ್ಲ, ಅದು ನಮಗೆ ಸೆರೆಮನೆ ಅಂತ ಕೂತ್ಕೊಂಡವರಿಗೆ.
ಹ್ಞೂ ಹ್ಞೂ
ಅದು ಭಾರಿ ನೋಡ್ಲಿಕ್ಕೆ ಭಾರಿ ಚಂದ ಪಬ್ಲಿಕ್ಕಿಗೆ, ನಾವು ಅರಮನೆಯಲ್ಲಿದ್ದಾರೆ ಅಂತ.
ಹ್ಞೂ.
ಅದನ್ನು ಮೇಂಟೈನ್ ಮಾಡುವಂಥದ್ದು ವಿಷಯ ಭಾರಿ ಕಷ್ಟ. ಈ ಪಬ್ಲಿಕ್ ವ್ಯವಸ್ಥೆ ಇವತ್ತಿನ ಸಾಮಾಜಿಕ ವ್ಯವಸ್ಥೆಗಳಲ್ಲಿ ಭಾರಿ ಕಷ್ಟ ಇದೆ, ಆದರೂ ಮಾಡ್ತಿದ್ದೇವೆ.
ಹೌದು. ನಾವೊಂದು ಸಿಂಪಲಾಗಿ ಒಂದು ಮನೆ ಕಟ್ತೀವಿ, ಮನೆಗೆ ಪೇಂಟಿಂಗ್ ಮಾಡ್ತೀವಿ, ಮಿನಿಮಮ್ ಅಂದರೆ ಒಂದು ಲಕ್ಷ ಎರಡು ಲಕ್ಷ ಬರೀ ಪೇಂಟಿಂಗಿಗೆ, ಒಂದು ಡುಪ್ಲೆಕ್ಸ್ ಮನೆಗೇನೆ. ಇಲ್ಲಿ ಅಂದರೆ ಹೇಳೋದಕ್ಕೆ ಆಗಲ್ಲ. ಇದೆಲ್ಲ ಹಳೆ ಕಾಲದ್ದು ಮರ ಮುಟ್ಟುಗಳನ್ನ ನೋಡ್ಬೋದು, ಮತ್ತು ಹಳೆ ಕಾಲದ್ದು ದಬ್ರಿ ಪಾತ್ರೆಗಳು. ನಿಮ್ಮ ಸೈಡ್ ಏನು ಹೇಳ್ತೀರಾ ಇದಕ್ಕೆ?
ಅದೇ ಮರ ಮರದ, ಬಟ್ ಅದಕ್ಕೆ ಕೆಳಗಿದ್ದಕ್ಕೆ ಭರಣಿ.
ಪಾತ್ರೆಗಳು ಮರದ ಭರಣಿ. ಓ ಫೋನ್ ಫೋನ್ ಹಳೇದು ಆ್ಯಂಟಿಕ್ ಆ್ಯಂಟಿಕ್ ಫೋನ್ ಇಟ್ಟಿದ್ದಾರೆ ನೋಡಿ.
ಅದು ಅಲ್ಲಿ ಕಾಣ್ತಿರೋದು ಎತ್ತಿನ ಗಾಡಿದ್ದು ಬೇರಿಂಗ್, ಆ ಸ್ಟವಿದ ಸೈಡಲ್ಲಿರೋದು.
ಓಕೆ, ಹಾಂ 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 ಹಾಂ. ಯಾವುದನ್ನು ಎಸೆಯಲ್ಲ ನೀವು ಇಲ್ಲಿ, ಎಲ್ಲನೂ ಹಿಂಗೆ ಇಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಫುಲ್ ಒಂದು ಸೆಟ್ ಮಾಡಲಿಕ್ಕಿದೆ ಈಗ ಶಾರ್ಟ್ಲಿ.
ಹಾಂ, ಮತ್ತು ಎಲ್ಲ ಹಳೆ ವಸ್ತುಗಳನ್ನ ಒಂದು ರೀತಿಯಾಗಿ ಸೆಟ್ ಮಾಡ್ತೀರಾ.
ಹೌದು,
ಇದೇನು ಸ್ಟೋರ್ ರೂಮ್ ಥರ ಮಾಡ್ಕೊಂಡಿದ್ದೀರಾ ಎಲ್ಲ?
ಹಾಂ, ಈಗ ಜಸ್ಟ್ ಶೋರೂಮ್ಸ್ ಇದೆ. ಮೊದಲು ಅರಮನೆ ಅದು ಬಿದ್ದೋಗುವ ಟೈಮಲ್ಲಿ ಎಲ್ಲರೂ ಅರಮನೆಯವರು ಇಲ್ಲೇ ಇದ್ದರು, ಎಲ್ಲ ರೂಮ್ಸ್ ಇತ್ತಿತ್ತು, ಇದು ರೂಮ್ಸ್ ಇದೆ ಈಗ.
ಹ್ಞೂ ಹ್ಞೂ ಹ್ಞೂ.
ಹಾಗೆ ಮತ್ತು ಹೊಸತು ನಾವು ಕಟ್ಟಿ ಅಲ್ಲಿಗೆ ಶಿಫ್ಟ್ ಆಗಿದ್ದೇವೆ.
ಓಕೆ. ಮುಂಚೆ ಮೂವತ್ತಾರು ಹಳ್ಳಿಗೆ ಒಡೆಯರು ಅಂತ ಹೇಳಿದಾಗ ಎಷ್ಟು ಎಕರೆ ಜಮೀನಿತ್ತು ಸರ್ ಮುಂಚೆ?
ಮುಂಚೆ ಬಿಫೋರ್ ಇದು ಎಂತ ಇಂಡಿಪೆಂಡೆನ್ಸ್ ಮುಲ್ಕಿ ಅರಸರದ್ದೇ ಇತ್ತು ಕಂಪ್ಲೀಟ್. ಇಂಡಿಪೆಂಡೆನ್ಸ್ ನಂತರ ಹೋಯಿತು. ಮತ್ತು declaration act nineteen seventy two ಅಲ್ಲಿ ಡಿಕ್ಲರೇಷನ್ ಬಂದ ಮೇಲೆ ತುಂಬ ಪ್ರಾಪರ್ಟಿ ನಾವು ಕಳ್ಕೊಂಡಿದ್ದೇವೆ.
ಓಕೆ, ಎಷ್ಟು ಕಳ್ಕೊಂಡ್ರಿ ಸರ್?
ತುಂಬ ಇಡೀ ಊರು ಊರೇ ನಮ್ಮದೇ ಇತ್ತಲ್ಲ ಆಗ.
ಒಂದು
ಹೇಳಿ ಐನೂರು ಒಂದು ಸಾವಿರ ಎಕರೆ ಮೇಲೆ ಇರ್ಬೋದಾಗ.
ಅಂದಾಜು? ಓ, ಇವಾಗ ಎಷ್ಟು ಉಳ್ಕೊಂಡಿದೆ?
ಈಗ ಐವತ್ತು ಎಕರೆ ತನಕ ಉಳ್ಕೊಂಡಿದ್ದಾರೆ ನಾನು ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ ಉಳ್ಕೊಂಡಿದ್ದು.
ಅದನ್ನೇ ಮೇಂಟೈನ್ ಮಾಡಬೇಕಷ್ಟೆ.
ಓಕೆ ಸರ್, ಇದೇನು ಸರ್ ದೊಡ್ಡದಾಗಿ ಒಂದು ಪಾತ್ರೆ ಥರ ಇಟ್ಕೊಂಡಿದ್ರೆ? ನೀರು ಶೇಖರಣೆದಾ ಅಥವಾ ಹೇಗೆ?
ಇಲ್ಲ, ನೀರು ಶೇಖರಣೆ ಇದೆ ಅದು ಮೊದಲೈತೆ.
ಹಾಂ, ನೀವು ತಂದಿಟ್ಟಿರೋದು.
ಹೌದು, ತಂದಿಟ್ಟಿರೋದು.
ಓಕೆ. ಅಲ್ಲಿ ಒಳಕಲ್ಲು ಎಲ್ಲ ಏನು ಎಷ್ಟೊಂದಿದ್ವಾ ಸರ್ ಒಂದೇ ಕಡೆ ಅರಮನೆಯಲ್ಲಿ?
ಹ್ಞೂ ಹೌದು, ಇಲ್ಲೇ ಇಲ್ಲೇ ಇದ್ದದ್ದು ಅದೆಲ್ಲ ಒಂದು ಕಡೆ ಸೆಟ್ ಮಾಡಿಟ್ಟು.
ಹಾಂ, ಇಲ್ಲೇ ಇದ್ದಿದ್ದೆಲ್ಲ. ಓಕೆ, ಖಾರ ರುಬ್ಬ ಕಲ್ಲು ಬೇರೆ ಬೇರೆ ಶೇಪ್ ಇದೆಯಲ್ಲ ಸರ್?
ಹೌದು
ಓ, ಎಲ್ಲ ಬೇರೆ ಬೇರೆ ಶೇಪ್ ಇದೆ ಇಲ್ಲಿ ನೋಡ್ಬೋದು ನೀವು. ಓಕೆ, ಎಲ್ಲ ಹಂಗೆ ಇಟ್ಕೊಂಡಿದ್ದೀರಾ. ಓ ಸರ್, ಪಕ್ಷಿ ಸಾಕಿದ್ದೀರಾ?
ಹೌದು, ಪ್ಯಾರೆಟ್ ಮೆಕಾವು ವೀರ್ ಅಂತ ಹೆಸರು.
ಹಾಂ, ಓ macaw parrot Veer. Okay, hi Veer. Okay, V ಹ್ಞೂ
Hello hello hi ಮಾತಾಡುತ್ತೆ.
ಮಾತಾಡುತ್ತಾ? Hi Veer.
Hi hi hello ಇಡವಲ್ಲ. Hello
Hello hello hello Veer. ನೋಡಿ, ಗಿಣಿ ಮಾತಾಡುತ್ತೆ ಅಂತ ಕೇಳ್ತಾ ಇದ್ದು, ಮತ್ತೆ ಗಿಣಿ ಶಾಸ್ತ್ರನೆಲ್ಲ ಕೇಳ್ತಾ ಇದ್ರು. ಬಟ್ ಇವ್ರ ಮನೆಗೆ ಸಾಕಿರೋದು ಅರಮನೆಗೆ ಅಂತ ಹೇಳಿ ನೋಡ್ಲಿಕ್ಕೆ ಅಂತ ಹೇಳಿ. ವೀರ್ ಮಾತಾಡುತ್ತೆ. ಏನೇನೆಲ್ಲ ವರ್ಡ್ಸ್ ಕಲ್ತ್ಕೊಂಡಿದೆ ಇದು?
ಹಲೋ ಹೇಳುತ್ತೆ, ಹಾಯ್ ಹೇಳುತ್ತೆ. ಈಗ thank you start ಆಗಿದೆ.
ಹಾಂ,
ಅದೇ ಸ್ಲೋಲಿ ಇಷ್ಟ ಕಲಿಸ್ತಾ ಇದ್ದೇವೆ ಒಂದೊಂದೇ.
ಓಕೆ. ಹಾಂ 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 ಹಾಂ
ಅದನ್ನು ನಮ್ಮದು ನಜೀರೇ ಟ್ರೈನಿಂಗ್ ಕೊಡ್ತಾನೆ.
ಹಾಂ. ಇದು ಕಮ್ಯುನಿಟಿ ಬರ್ಡ್ ಅಲ್ಲ, ಒಂದೇ ಇರುತ್ತಾ ಏನು ಆ ಥರ ಏನಿಲ್ವಾ? ಎಲ್ಲಾರು ಹೊರಗಡೆ ಬಿಡ್ತೀರಾ ಅಥವಾ ಇಲ್ಲೇ ಇರುತ್ತಾ?
ಇಲ್ಲ ಇಲ್ಲ ಇರುತ್ತೆ, ಜಸ್ಟ್ ಹೊರಗಡೆ ಇಲ್ಲಿ ಕೈಯಲ್ಲೆಲ್ಲ ಕೂತ್ಕೊಳಿಸ್ತಾರೆ ಕೆಲವೊಮ್ಮೆ ಕೆಲವೊಮ್ಮೆ ಬಟ್ ಈಗ ಸ್ವಲ್ಪ ಟ್ರೈನಿಂಗ್ ಪೀರಿಯಡಲ್ಲಿದೆ, ಸ್ವಲ್ಪ ಟ್ರೈನ್ ಬೇಕು.
ಹ್ಞೂ, ಓಕೆ. ಕೂರಿಸ್ಕೊತೀರಾ? ಹಾಂ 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 ಹಾಂ. ಏನು ಸರ್ ರಿಂಗ್ ಹಾಕಿದ್ದೀರಾ ಕಾಲಿಗೆ?
ಹಾಂ, ಸುಮ್ಮನೆ ಒಂದು
ನೋಡಿ ನೋಡಿ ನೋಡಿ, ನನ್ನ ಕೈ ಎಷ್ಟು ಖಾಲಿ ಇದೆ ಅಂತ ಹೇಳಿ. ಇಲ್ಲಿ ನೋಡಿ ಅಪ್ಪ, ಅರಮನೇಲಿ ಇರೋ ನಮ್ಮ ಗಿಳಿನೇ ಅದೃಷ್ಟವಂತರು, ಗಿಳಿಗೂ ರಿಂಗ್ ಹಾಕಿದ್ದಾರೆ. ಸುಮ್ಮನೆ ನಿಮಗೆ ಇದಕ್ಕೆ ಖುಷಿಗೆ ಹಾಕಿರೋದಾ? ಓಕೆ. ಏನು ಸರ್, ಚಿನ್ನದ ಬೆಳ್ಳಿದ?
ಅದು ಸ್ಟೀಲ್ ಇದ್ದು.
ಓಕೆ. ವೀರ್, ನೀನೇ ಪುಣ್ಯವಂತ ನೋಡಪ್ಪ, ನನ್ನ ಕೈಯೆಲ್ಲ ಖಾಲಿ ಇದೆ.
ವೀರ್ ಹಲೋ
ಯೂಶ್ವಲಿ ಫುಡ್ ಮಾಮೂಲಿ ಏನು ಕೊಡ್ತೀರಾ ಅದೇ ಥರದ್ದು.
ಅದರದ್ದೇ ಫುಡ್ ಇದೆ, ಮತ್ತು ಸನ್ಫ್ಲವರ್ ಸೀಡ್, ಮತ್ತು ಅದರದ್ದೊಂದು ಫುಡ್ ಬರ್ತದೆ.
ಹ್ಞೂ ಹಾಂ, ಓಕೆ.
ಅದು
ಹ್ಞೂ ಹ್ಞೂ ಹ್ಞೂ. ಎಷ್ಟು ಸರ್ ಈ ಬರ್ಡು ಕಾಸ್ಟ್ಲಿನಾ ಅಥವಾ ನಾರ್ಮಲಾ?
ಒಂದೂವರೆಯಿಂದ ಎರಡು ಲಕ್ಷ ಇದೆ.
ಸರ್, ಒಂದು ಗಾಡಿನೇ ಬಂದುಬಿಡೋದಲ್ಲ ಸರ್. ಒಂದೂವರೆ ಲಕ್ಷನಾ?
ಹಾಂ, ಒಂದೂವರೆಯಿಂದ ಎರಡು ಲಕ್ಷ.
ಒಂದೂವರೆಯಿಂದ ಎರಡು. ಎಲ್ಲಿ ತಂದಿದ್ದು ನೀವು?
ಇದು ಚಿಕ್ಕಮಂಗ್ಳೂರಿಂದ
ಚಿಕ್ಕಮಂಗ್ಳೂರಿಂದ. ಓಕೆ, ಒಂದೇ ತಂದಿದ್ದು.
ಒಂದೇ ತಂದು.
ಓಕೆ, ಎಷ್ಟು ದಿನ ಆಯಿತು?
ಇದು ಒನ್ ಮಂತ್ ಆಯ್ತು ಆಲ್ಮೋಸ್ಟ್.
ಇವಾಗ ಇದು ಎಷ್ಟು ವರ್ಷ ಆಗಿದೆ ಅಂದಾಜು?
ಇದೀಗ ಒಂದು ಏಯ್ಟ್ ಮಂತ್ಸ್ ಅರೌಂಡ್. ಈಗಲೂ ಫೀಡಿಂಗ್ ಸಿರಿಂಜಲ್ಲಿ ಆಗ್ತದೆ, ಇನ್ನೊಂದು ಸಿಕ್ಸ್ ಮಂತ್ಸ್ ಹಾಗೆ ರನ್ ಆಗ್ತದೆ.
ಓಕೆ, ಅಷ್ಟು ಕೇರ್ ಮಾಡ್ತೀರಾ ನೀವು?
ಹೌದು, ಬೆಳಿಗ್ಗೆ ಮತ್ತು ಸಂಜೆ ಸಿರಿಂಜಲ್ಲಿ ಫೀಡಿಂಗ್ ಆಗ್ತದೆ.
ಓಕೆ, ಅಲ್ಲಿ ಎರಡು ಲಕ್ಷದ ಕುದುರೆ, ಇಲ್ಲಿ ಎರಡು ಲಕ್ಷದ್ದು ಗಿಳಿ. ಓಕೆ, ಇದನ್ನೇ ಮೇಂಟೈನ್ ಮಾಡಕ್ಕೆ ಬೇಕಾಗುತ್ತೆ ನಿಮಗೆ.
ಸುಮ್ಮನೆ ಕ್ರೇಜು.
ಹಾಂ, ನಮ್ಮ ರಾಜರು ನೋಡಿ ಎಷ್ಟೊಂದು ಕ್ರೇಜ್ ಇಟ್ಕೊಂಡಿದ್ದಾರೆ ಅಂತ. ಅವಾಗ ಅರಮನೆಗೆ ಬಂದರೆ ಒಂದು ರೀತಿಯಲ್ಲಿ ಉದ್ಯಾನವನಗಳಿರ್ತಾಯಿತ್ತು, ಅಲ್ಲಿ ಪಕ್ಷಿಗಳನ್ನೆಲ್ಲ ಸಾಕ್ತಾ ಇದ್ರು. ಇವಾಗ ಇರಲಿ ಒಂದು ಅಂತ ಹೇಳಿಬಿಟ್ಟು ಸಾಕ್ತಾ ಇದ್ದಾರೆ. ಸರ್, ಗಾಡಿ ಎಷ್ಟು ಕಲೆಕ್ಷನ್ ಮಾಡಿದ್ದೀರಾ ಸರ್?
ಈಗ ಮೂರಿದೆ ನನ್ನ ಹತ್ರ.
ಓಕೆ, ಇದೆಲ್ಲಿಗೆ ತಗೊಂಡೋಗ್ತೀರಾ ಯೂಶ್ವಲಿ ಇದು?
ಸುಮ್ಮನೆ ಡ್ರೈವ್ ರೆಗ್ಯುಲರ್ ನಾನು ಇದೇ ಯೂಸ್ ಮಾಡ್ತೇನೆ, ಆಫೀಸೆಲ್ಲ ಹೋಗ್ಲಿಕ್ಕಿದ್ರೆ ಇದೇ ಯೂಸ್ ಮಾಡ್ತೇನೆ.
ಹಾಂ, ಓಕೆ. ಆಫೀಸ್ ಎಲ್ಲಿದೆ? ಏನು ಆಫೀಸ್ ಮಾಡ್ಕೊಂಡಿದ್ದೀರಾ ಸರ್?
ನಂದು ಹಳೆ ಅಂಗಡಿ, ನಮ್ಮದು ಕನ್ಸ್ಟ್ರಕ್ಷನ್ಸ್ ಇಂಟೀರಿಯರ್ಸ್ ಅದರದ್ದಿದೆ.
ಹಾಂ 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 ಓಕೆ, ಹಾಂ ಹಾಂ, ಅದೇ ಬಿಸ್ನೆಸ್ ನಿಮ್ಮದು.
ಹೌದು ಹೌದು.
ಓಕೆ, ಅದೇ ಇನ್ಕಮ್ ಇವಾಗ ರೆಗ್ಯುಲರ್ ಆಗಿ. ಓಕೆ. ಓ, ಏನೋ ಮಾಡಿಫೈ ಮಾಡಿದ್ದೀರಾ ಸ್ವಲ್ಪ?
ಹಾಂ, ಸ್ವಲ್ಪ ಕ್ರೇಜ್
ಓ ನೈಸ್ ನೈಸ್. ಇನೋವಾ ಇದೆ.
ಏನೋ ಇದೆ, ಮತ್ತೊಂದು ಆಡಿ ಇದೆ.
ಓಕೆ, ಆಡಿ ಅಂದರೆ ನೀವು ಆಡಿಗಿಂತ ಅದನ್ನೇ ಯೂಸ್ ಮಾಡ್ತೀರಾ?
ಅದು ರೆಗ್ಯುಲರ್ ಯೂಸ್ ಮಾಡಲಿಕ್ಕೆ ಹೋದರೆ ಭಾರಿ ಕಷ್ಟ ಮೇಂಟೈನ್ ಮಾಡಲಿಕ್ಕೆ.
ಯಾವುದು ಇದು ಆಡಿನಾ?
ಆಡಿ ಹೌದು, ಮೈಲೇಜ್ ಇದೆ, ಬಟ್ ಸರ್ವಿಸ್ ಇಡುವಾಗ ಒಂದು ಲಕ್ಷಕ್ಕಿಂತ ಮೇಲೆ ಇಡಬೇಕು.
ಓಕೆ, ಎಷ್ಟು ಮೈಲೇಜ್ ಕೊಡುತ್ತೆ? ಹಾಂ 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 ಓಕೆ, ಕ್ಯೂ ತ್ರೀ ಸೀರೀಸ್ದಾ?
ಕೆ ತ್ರೀ ಇದೆ, ಹೌದು.
ಓಕೆ, ಸೆವೆನ್ ಸೀಟರಾ ಫೈವ್ ಸೀಟರಾ?
Five seater
Five seater. Oh nice. ಬನ್ನಿ, ಇವಾಗ ಮುಂಚೆ ನೀವು ಹೇಳಿದ್ರಲ್ಲ, ಮುಂಚೆನೇ ಇಷ್ಟೇ ಸ್ಪೇಸ್ ಇದ್ದಿದ್ದು, ಅಲ್ಲಿಂದ ನೈತ್ ಕಟ್ಟೆಯಿಂದ ಬಂದಾದ ನಂತರ ಇಷ್ಟು ವರಂಡ ಎಲ್ಲ ಇತ್ತು, ಇದಾಯಿತು.
ಎಷ್ಟೇ ಸ್ಪೇಸ್ ಇತ್ತು ಅರಮನೆ.
ಓಕೆ, ವಾವ್. ಸರ್, ಮುಂಚೆಯಿಂದಲೂ ಇದು ಮರದಿಂದಲೇ ಮಾಡಿದ್ದ ಎಲ್ಲ ಫುಲ್ ಔಟ್ಲುಕ್ ಎಲ್ಲ?
ಅಲ್ಲ, ಅದೇ ಇದು ಈಗ ಇದು ಮರದಿಂದಲೇ ಮಾಡಿದ್ದು. ಇದೆಲ್ಲ ಈಗ ನಮ್ಮದು ಒಂದು ಇಮ್ಯಾಜಿನೇಷನ್ ಅಷ್ಟೇ. ಮೊದಲಿದ ಅರಮನೆ ಸುತ್ತುಪೌಳಿ ಥರ ಇತ್ತು. ಸುತ್ತುಪೌಳಿ ಹೇಳಿದರೆ ನಮಗೆ ಗೊತ್ತು, ಹೌದು, ಆ ಥರ ಇತ್ತು ತುಂಬ.
ಅಂದರೆ ಕೇರಳಿಯನ್ಸ್ದು ಬರುತ್ತಲ್ಲ ಫುಲ್ ಮರದ್ದು.
ಹೌದು, ಈಗ ಅದನ್ನೆಲ್ಲ ಮಾಡಲಿಕ್ಕೆ ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಅಂತ ಈಗ ನಮಗೆ ಮೇಂಟೈನ್ ಮಾಡುವ ವ್ಯವಸ್ಥೆಯಲ್ಲಿ ಹೇಗೆ ಮಾಡ್ಬೋದು ಅದನ್ನು ಚಿಕ್ಕ ಮಟ್ಟಿಗೆ ಅರಮನೆ ಮಾಡಿದ್ದೇವೆ.
ಓಕೆ, ಹಾಂ. ಎಷ್ಟು ದಿನ ಆಯಿತು ಸರ್ ಇದೆಲ್ಲ ರಿನೋವೇಷನ್ ಎಲ್ಲ ಮಾಡಿ?
ಇದು ಏಳೆಂಟು ವರ್ಷ ಆಯ್ತು ಈಗ ಬಿದ್ದೋಗಿತ್ತು, ಬಿದ್ದೋಗಿ ಆಗಿತ್ತು, ತುಂಬ ವರ್ಷ ಆಗಿತ್ತು ಬಿದ್ದೋಗಿ.
ಹಳೆ ಅರಮನೆ ಕಂಪ್ಲೀಟಾಗಿ ಬಿದ್ದೋಗಿ ಎಂಟು ವರ್ಷ ಆಯಿತು. ಓಕೆ,
ನಾನು ನೋಡಿಲ್ಲ ಆ್ಯಕ್ಚುಲಿ ಹಳೆ ಅರಮನೆ ಹೇಗಿತ್ತು ಹೇಳಿ.
ಫೋಟೋಸು ಇಲ್ಲ.
ಇಲ್ಲ
ಓಕೆ, ಹಾಂ ಹಾಂ. ಇಲ್ಲಿ ನೋಡಿ ಮರದ್ದೆಲ್ಲ ಕಾರ್ವಿಂಗ್ಸ್ ಎಲ್ಲ ಎಲ್ಲಿ ಮಾಡಿಸಿದ್ರಿ ಸರ್ ತೊಗೊಬಂದು? ನಾನು ನಿಮ್ಮನ್ನು ಕೇಳ್ಬೇಕು, ಸಿಕ್ಕಿದ್ರಾ?
ಇಲ್ಲ, ಮ ಇದು ಕೆಲಸ ಮಾಡಿದ್ದು ಒಬ್ಬ ಬಾಂಬೆವ. ಮರ ಎಲ್ಲ ನಾವು ಚಿನ್ನಗಿರಿಯಿಂದ ತರಿಸಿದ್ದೇವೆ, ಶಿವಮೊಗ್ಗ. ಅಲ್ಲಿ ಸ್ವಲ್ಪ ಕಮ್ಮಿಯಲ್ಲಿ ಸಿಗ್ತದೆ ಟೀಕ್ ವುಡ್.
ಓಕೆ ಓಕೆ
ಹಾಗೆ ಒಂದೇ ಸರ್ತಿ ಲಾಟಲ್ಲಿ ತರಿಸಿದ್ದು.
ಓಕೆ. ಹೊರಗಡೆ ಎಲ್ಲ ಯಾವ ರೀತಿ ಸ್ಪೇಸ್ ಇದೆ? ಓ, ಇಲ್ಲೆಂಡು. ಓ, ವಿಂಡೋಸ್ ಎಲ್ಲ ಮೂಲೆ ಮೂಲೆಗೂ ಕೊಟ್ಟಿದ್ದೀರಾ ನೀವು. Wow, nice sir, super. ಬನ್ನಿ ಇವಾಗ ಮುಲ್ಕಿ ಅರಮನೆ ಒಳಗಡೆ ಹೋಗೋಣ. ಅಂತಪುರ ಅಂತ ಹೇಳ್ಬೋದು, ಇಲ್ಲಿಗೆ ಯಾರಿಗೂ ಎಂಟ್ರಿ ಇರಲಿಲ್ಲ ಅವಾಗ
ಹಾಂ, ಬರ್ತದೆ ಪಬ್ಲಿಕಲ್ಲಿ.
ಮುಂಚೆ.
ಅದೇ ಮುಂಚೆ ಅಲ್ಲೇ ಸಾಧಾರಣ ಮಟ್ಟಿಗೆ ಧರ್ಮಚಾವಡಿಯಲ್ಲೇ ಮೀಟ್ ಆಗ್ತಿದ್ರು.
ವಾವ್, ಎಲ್ಲ ಕಡೆ ವಿಂಡೋಸ್ ಇಟ್ಟಿದ್ದೀರಲ್ಲ ಸರ್. ಇದು ವುಡನ್ ವುಡನ್ ಪ್ಯಾಲೇಸ್ ಥರ ಕಾಣಿಸ್ತಾ ಇದೆ ನನಗೆ.
ಇದು ಆ್ಯಕ್ಚುಲಿ ವುಡ್ ಅಲ್ಲ, ಅದು ಕಾಂಕ್ರೀಟ್.
ಹೌದಾ?
ಹಾಂ, ನಾವು ವುಡ್.
ಕಾಂಕ್ರೀಟಿಗೆ ಆ ಥರ ಪೇಂಟ್ ಮಾಡಿದ್ದೀರಾ?
ಹೌದು
ಓಕೆ, ಲೈಟಿಂಗ್ಸ್ ನೋಡಿ ಸರ್, ಸಖತ್ತಾಗಿದೆ. ಅಲ್ಲಲ್ಲಿ ನೀವು ಕೊಟ್ಟಿದ್ದೀರಲ್ಲ ಒಂದೊಂದು ಆಂಟಿಕ್ ಪೀಸ್ದು, ಅದು ಸಖತ್ತಾಗಿ ಕಾಣಿಸ್ತಾ ಇದೆ. ವಾವ್, ಗಾಳಿ ಬೆಳಕಿಗೇನು ಕೊರತೆ ಇಲ್ಲ. ಓ, ನಿಮ್ಮ ತಂದೆಯವರು. ನಮಸ್ಕಾರ ನಮಸ್ಕಾರ, ಹೇಗಿದ್ದೀರಾ? ಫೈನ್ ಇದ್ದೀರಾ? ಓಕೆ, ಇದೆ ನಿಮ್ಮ ತಂದೆಯವರು ಯಾವಾಗಲೂ ಕೂರ್ತಾ ಇದ್ದೀರಿ. ನೀವು ಹೇಳಿದ್ರಲ್ಲ ಎಂಟುನೂರು ವರ್ಷದ ಹಿಂದೆ ಇದ್ದಿದ್ದು.
ಹೌದು, ಇತಿಹಾಸ ಅವರು ಹೇಳ್ತಾರೆ ಎಂ ದುಗ್ಗಣ್ಣ ಸಾವಂತರು ಅಂತ. ಈಗ ಮುಲ್ಕಿ ಸೀಮೆ ಅರಸರು ಪಟ್ಟ ಆಗಿದೆ. ಈಗ ಸೌತ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡು ಕಡೆ ಮಾತ್ರ ಪಟ್ಟ ಆದದ್ದು ಅರಮನೆ ಅರಸರಿರುವುದು. ಒಂದು ಹಳೆದಂಗಡಿ ಅರಮನೆ, ಮತ್ತೊಂದು ಮುಲ್ಕಿ ಅರಮನೆ.
ಓಕೆ
ಮತ್ತೆಲ್ಲೂ ಪಟ್ಟ ಆಗಲಿಲ್ಲ.
ಹಾಗೆ.
ಅಂದರೆ ಪಟ್ಟ ಅಂತ ಹೇಳಿದ್ರೆ ಹಳೆ ಕಾಲದಲ್ಲಿ ಯಾವ ರೀತಿ ಪದ್ಧತಿಯಿಂದ ಮಾಡ್ತಿದ್ರು ಅದೇ ರೀತಿಯಾಗಿ ಪಟ್ಟಾಭಿಷೇಕ ಎಲ್ಲ ಇವಾಗಲಾಗುತ್ತೆ.
ಪಟ್ಟಾಭಿಷೇಕ, ಹೌದು, ಎಲ್ಲ ಈಗಲೂ ಪಟ್ಟಾಭಿಷೇಕ, ಹೌದು.
ಅಂದರೆ ವರ್ಷ ವರ್ಷನೂ ಮಾಡ್ತಾ ಇಲ್ಲ, ಒಂದ್ಸಲ.
ವರ್ಷ ಒಬ್ಬರದ್ದು ಟರ್ಮ್.
ನೆಕ್ಸ್ಟು ಸರ್ ಆದ್ಮೇಲೆ ನೀವಾ?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.